ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಬ್ರಹ್ಮದೇವರು ಭಗವತಿಯ ಚರಣ ನಖದಲ್ಲಿ ಸಮಸ್ತ ದೇವತೆಗಳು, ಲೋಕಗಳು ಮೊದಲಾದವನ್ನು ನೋಡುವುದು ಮತ್ತು ಭಗವಾನ್ ವಿಷ್ಣು, ಭಗವಾನ್ ಶಂಕರ ಮತ್ತು ಬ್ರಹ್ಮದೇವರ ಮೂಲಕ ಭಗವತಿ ಜಗದಂಬೆಯ ಸ್ತುತಿ. ಬ್ರಹ್ಮದೇವರು ಹೇಳುತ್ತಾರೆ, ಈ ಪ್ರಕಾರವಾಗಿ ತಿಳಿಸಿ ಭಗವಾನ್ ವಿಷ್ಣುವು ಪುನಃ ಹೇಳಿದನು, ನಾವು ಪದೇ ಪದೇ ನಮಸ್ಕರಿಸುತ್ತಾ ಆ ಭಗವತಿಯ ಬಳಿಗೆ ಹೋಗೋಣ. ಪರಮ ಆದರಣೀಯ ಮಹಾಮಾಯೆಯು ನಮಗೆ ಅವಶ್ಯವಾಗಿ ವರಪ್ರದಾನ ಮಾಡುವಳು. ಈಕೆಯ ಬಳಿಗೆ ಹೋಗಿ ನಿರ್ಭಯರಾಗಿ ನಾವು ಇವಳ ಚರಣಗಳ ಉಪಾಸನೆಯಲ್ಲಿ ತೊಡಗೋಣ. ದ್ವಾರದಲ್ಲಿರುವ ದ್ವಾರಪಾಲಕರು ನಮ್ಮನ್ನು ತಡೆದರೆ ಅಲ್ಲೇ ನಿಂತು ಸಾವಧಾನವಾಗಿ ನಾವು ಇವಳ ಸ್ತುತಿಯನ್ನು ಪ್ರಾರಂಭಿಸುವ. ಬ್ರಹ್ಮದೇವರು ಹೇಳುತ್ತಾರೆ, ಹೀಗೆ ವಿಷ್ಣುವು ಹೇಳಿದಾಗ ನನಗೆ ಮತ್ತು ಶಂಕರನಿಗೆ ಬಹಳ ಸಂತೋಷವಾಯಿತು. ಭಗವತಿಯ ಬಳಿಗೆ ಹೋಗಲು ಹರ್ಷದಿಂದ ಸ್ವೀಕರಿಸಿದೆವು. ಹೌದು, ಹೋಗಲೇಬೇಕು ಎಂದು ಶ್ರೀಹರಿಯಲ್ಲಿ ಹೇಳಿ ನಾವು ಮೂವರು ದ್ವಾರದ ಬಳಿ ವಿಮಾನದಿಂದ ಇಳಿದೆವು. ದೇವಿಯು ನಮ್ಮನ್ನು ದ್ವಾರದಲ್ಲಿ ನೋಡಿ ಮುಗುಳ್ನಗತೊಡಗಿದಳು ಮತ್ತು ಕೂಡಲೇ ನಾವು ಮೂವರನ್ನು ಸ್ತ್ರೀಯರನ್ನಾಗಿಸಿದಳು. ನಾವು ಉತ್ತಮ ಆಭೂಷಣಗಳಿಂದ ಅಲಂಕೃತರಾಗಿ ರೂಪವುಳ್ಳ ಯುವತಿಯರಾದೆವು. ಆಗ ನಮ್ಮ ಆಶ್ಚರ್ಯಕ್ಕೆ ಮೇರೆಯೇ ಇರಲಿಲ್ಲ. ಮತ್ತೆ ನಾವು ಆ ದೇವಿಯ ಬಳಿಗೆ ಸಾಗಿದೆವು. ನಾವು ಸ್ತ್ರೀರೂಪಿಯಾಗಿದ್ದೆವು. ಮನೋಹರ ರೂಪವುಳ್ಳ ಆ ದೇವಿಯು ತನ್ನ ಚರಣಗಳ ಬಳಿ ನಮ್ಮನ್ನು ನೋಡುತ್ತಾ ಪ್ರೇಮಪೂರ್ಣ ದೃಷ್ಟಿಯಿಂದ ದಿಟ್ಟಿಸಿದಳು. ನಾವು ಭಗವತಿಗೆ ವಂದಿಸಿ ಮುಂದುಗಡೆ ಕುಳಿತು ಬಿಟ್ಟೆವು. ನಾವು ಪರಸ್ಪರ ನೋಡಿಕೊಂಡೆವು. ನಮ್ಮ ರೂಪ ಸ್ತ್ರೀಯರದಾಗಿತ್ತು. ಶರೀರದಲ್ಲಿ ಸುಂದರ ಆಭೂಷಣಗಳಿದ್ದವು. ನಮಗೆ ಅಲ್ಲೇ ಒಂದು ಪಾದಪೀಠ ಕಂಡುಬಂತು. ಅದು ಅನೇಕ ಮಣಿಗಳಿಂದ ಸುಸಜ್ಜಿತವಾಗಿತ್ತು. ಕೋಟಿ ಸೂರ್ಯರಂತೆ ಅದರಿಂದ ಪ್ರಭೆ ಹೊರಡುತ್ತಿತ್ತು. ನಾವು ಮೂವರು ಅಲ್ಲೇ ಇದ್ದು ಬಿಟ್ಟೆವು. ಅಲ್ಲಿ ದೇವಿಯ ಸಾವಿರಾರು ಸಖಿಯರು ವಿರಾಜಿಸುತ್ತಿದ್ದರು. ಕೆಲವರ ಶರೀರದ ಮೇಲೆ ಕೆಂಪು ವಸ್ತ್ರ, ಕೆಲವರ ಶರೀರದ ಮೇಲೆ ನೀಲಿ ವಸ್ತ್ರ ಹಾಗೂ ಕೆಲವರ ಶರೀರದ ಮೇಲೆ ಹಳದಿ ಸುಂದರ ವಸ್ತ್ರಗಳಿದ್ದವು. ಆ ಎಲ್ಲ ದೇವಿಯರ ಆಕೃತಿ ಕಲ್ಯಾಣಮಯವಾಗಿತ್ತು ಹಾಗೂ ಅವರು ವಿಚಿತ್ರ ವಸ್ತ್ರ ಮತ್ತು ಭೂಷಣಗಳನ್ನು ಧರಿಸಿದ್ದರು. ಭಗವತಿ ಭುವನೇಶ್ವರಿಯ ಬಳಿ ಇದ್ದು ಅವರು ಆಕೆಯ ಸೇವೆ ಮಾಡುತ್ತಿದ್ದರು. ಇತರ ಅನೇಕ ಸ್ತ್ರೀಯರು ನೃತ್ಯ ಮಾಡುತ್ತಾ ಹಾಡುತ್ತಾ ಆಕೆಯ ಉಪಾಸನೆಯಲ್ಲಿ ತತ್ಪರರಾಗಿದ್ದರು. ಆನಂದಮಗ್ನರಾಗಿ ವೀಣಾದಿ ವಾದ್ಯಗಳನ್ನು ನುಡಿಸುತ್ತಿದ್ದರು. ನಾರದನೆ, ನಾನು ಅಲ್ಲಿ ನೋಡಿದ ಅದ್ಭುತ ದೃಶ್ಯವನ್ನು ಹೇಳುವೆನು, ನೀನು ಗಮನವಿಟ್ಟು ಕೇಳು.
ಭಗವತಿ ಭುವನೇಶ್ವರಿಯ ಚರಣಗಳು ಕಮಲದಂತೆ ಕೋಮಲವಾಗಿದ್ದವು. ನಖಗಳು ಸ್ವಚ್ಛ ಕನ್ನಡಿಯಂತೆ ಇದ್ದವು. ಭಗವತಿಯ ನಖದಲ್ಲೇ ನನಗೆ ಸ್ಥಾವರ ಜಂಗಮ ಬ್ರಹ್ಮಾಂಡವೆಲ್ಲವೂ, ಬ್ರಹ್ಮ, ವಿಷ್ಣು, ರುದ್ರ, ವಾಯು, ಅಗ್ನಿ, ಯಮ, ಸೂರ್ಯ, ಚಂದ್ರ, ವರುಣ, ಕುಬೇರ, ತ್ವಷ್ಟ, ಇಂದ್ರ, ಪರ್ವತ, ಸಮುದ್ರ, ನದಿಗಳು, ಗಂಧರ್ವರು, ಅಪ್ಸರೆಯರು, ವಿಶ್ವಾವಸು, ಚಿತ್ರಕೇತು, ಶ್ವೇತ, ಚಿತ್ರಾಂಗದ, ನಾರದ, ತುಂಬುರು, ಹಾಹ, ಹೂಹು, ಅಶ್ವಿನಿ ಕುಮಾರರು, ವಸುಗಣರು, ಸಿದ್ಧರು, ಸಾಧ್ಯರು, ಪಿತೃಗಳ ಸಮುದಾಯ, ಶೇಷನೆ ಆದಿ ಎಲ್ಲ ನಾಗಗಳು, ಕಿನ್ನರ, ಉರಗ, ರಾಕ್ಷಸ, ವೈಕುಂಠ, ಬ್ರಹ್ಮಲೋಕ, ಪರ್ವತ ಶ್ರೇಷ್ಠ ಕೈಲಾಸ ಇವೆಲ್ಲವೂ ಕಂಡುಬಂದವು. ಅಲ್ಲೇ ನನ್ನ ಜನ್ಮಸ್ಥಾನ ಕಮಲವೂ ಇತ್ತು. ಅದರ ಮೇಲೆ ಚತುರ್ಮುಖನಾದ ಬ್ರಹ್ಮನು ಕುಳಿತಿದ್ದನು. ಶೇಷಶಾಯಿ ಭಗವಾನ್ ವಿಷ್ಣುವು ಕಂಡುಬರುತ್ತಿದ್ದನು. ಮಧುಕೈಟಭರು ಕಾಣಿಸಿದರು. ಮಹಾನುಭಾವರಾದ ಬ್ರಹ್ಮದೇವರು ಹೇಳಿದರು, ಈ ಪ್ರಕಾರ ಭಗವತಿಯ ಚರಣ ಕಮಲ ನಖದಲ್ಲಿ ನನಗೆ ಅದ್ಭುತ ದೃಶ್ಯವು ಕಂಡುಬಂತು. ನಾನು ನೋಡಿ ಆಶ್ಚರ್ಯಗೊಂಡೆನು. ಇದೇನು ಎಂಬ ಶಂಕೆ ಉಂಟಾಯಿತು. ವಿಷ್ಣು ಮತ್ತು ಶಂಕರರ ಮನಸ್ಸುಗಳು ಆಶ್ಚರ್ಯಗೊಂಡವು. ಆಗ ನಾವು ಮೂವರು ಆ ದೇವಿಯ ನಾವು ಮೂವರು ಆ ದೇವಿಯು ಅಖಿಲ ಜಗತ್ತಿನ ಜನನಿಯಾಗಿರುವಳು ಎಂದು ತಿಳಿದೆವು. ನಾವು ಆ ದೇವಿಯನ್ನು ನಿರೀಕ್ಷಿಸುತ್ತಿದ್ದಂತೆ ನೂರು ವರ್ಷಗಳು ಕಳೆದು ಹೋದವು. ಆ ಸುಧಾಮಯ ಕಲ್ಯಾಣರು ಸ್ವರೂಪ ದ್ವೀಪದಲ್ಲಿ ಬಗೆ ಬಗೆಯ ಲೀಲೆಗಳು ನಡೆಯುತ್ತಿದ್ದವು. ಅಲ್ಲಿಯ ದೇವಿಯರು ನಮ್ಮೊಂದಿಗೆ ಸಖೀರಂತೆ ವ್ಯವಹರಿಸುತ್ತಿದ್ದರು. ಅವರ ಸರ್ವಾಂಗ ಪ್ರೇಮದಿಂದ ಪುಳಕಿತವಾಗಿತ್ತು. ಶರೀರದಲ್ಲಿ ಅನೇಕ ಪ್ರಕಾರದ ಆಭೂಷಣಗಳು ಶೋಭಿಸುತ್ತಿದ್ದವು. ಅವರ ಅತ್ಯಂತ ಮನೋಹರ ರೂಪವನ್ನು ಕಂಡು ನಾವು ಮೋಹಿತರಾಗಿದ್ದೆವು. ಅವರ ಸುಂದರ ಭಾವಗಳನ್ನು ನೋಡುತ್ತಾ ನಮಗೆ ಅಪಾರ ಹರ್ಷವಾಯಿತು. ಸ್ತ್ರೀವೇಷಧಾರಿಯಾದ ಶ್ರೀ ವಿಷ್ಣುವು ಸಮಯಕ್ಕೆ ಸರಿಯಾಗಿ ಆ ಭಗವತಿ ಭುವನೇಶ್ವರಿಯನ್ನು ಸ್ತುತಿಸಲು ಪ್ರಾರಂಭಿಸಿದನು. ಭಗವಾನ್ ವಿಷ್ಣುವು ಹೇಳಿದನು, ಪ್ರಕೃತಿ ದೇವಿಗೆ ನಮಸ್ಕಾರವು, ಭಗವತಿ ವಿಧಾತ್ರಿಗೆ ನಿರಂತರ ನಮಸ್ಕಾರ. ಕಲ್ಯಾಣ ಸ್ವರೂಪಿಣಿಯು, ಮನೋರಥಗಳನ್ನು ಪೂರ್ಣಗೊಳಿಸುವವಳು, ವೃದ್ಧಿಯು ಸಿದ್ಧಿಯು ಸಿದ್ಧಿ ಸ್ವರೂಪಳು ಆದ ಭಗವತಿಗೆ ಪದೇ ಪದೇ ನಮಸ್ಕಾರಗಳು. ಸಚ್ಚಿದಾನಂದಮಯ ವಿಗ್ರಹಗಳು, ಜಗತ್ತಿನ ಸ್ಥಾನಳು, ಸೃಷ್ಟಿ ಸ್ಥಿತಿ ಸಂಹಾರ ಅನುಗ್ರಹ ಹಾಗೂ ತಿರೋಭಾವರೂಪಿ ಐದು ಕೃತ್ಯಗಳನ್ನು ವಿಧಿಸುವವಳು ಆದ ಭಗವತಿ ಭುವನೇಶ್ವರಿಗೆ ವಂದನೆಗಳು. ಸರ್ವಾಧಿಷ್ಠಾನಮಯಿ ಭಗವತಿಗೆ ನಮಸ್ಕಾರವು. ಮಾತೆಯೇ, ಈ ಸಂಪೂರ್ಣ ಜಗತ್ತು ನಿನ್ನೊಳಗೆ ಇದೆ ಎಂದು ನಾನು ತಿಳಿದೆ. ಈ ಜಗತ್ತಿನ ಸೃಷ್ಟಿ ಮತ್ತು ಸಂಹಾರ ನಿನ್ನಿಂದಲೇ ಆಗುತ್ತದೆ. ನಿನ್ನ ವ್ಯಾಪಕ ಮಾಯೆಯೇ ಈ ಜಗತ್ತನ್ನು ಅಲಂಕರಿಸುತ್ತದೆ. ನೀನು ಅಖಿಲ ಜಗನ್ಮಯಿಯಾಗಿರುವೆ ಎಂಬ ನಿನ್ನ ಪರಿಚಯ ನಾನು ಪಡೆದೆ. ಇದರಲ್ಲಿ ಸಂದೇಹವೇ ಇಲ್ಲ. ವಿಶ್ವವೆಲ್ಲವೂ ಸತ್ ಮತ್ತು ಅಸತ್ಮಯ ವಿಕಾರ ಸ್ವರೂಪವಾಗಿದೆ.
ನೀನು ಆಗಾಗ ಚೇತನ ಪುರುಷನಿಗೆ ಇದರ ವಿಸ್ತಾರವನ್ನು ತೋರಿಸುತ್ತಿರುವೆ. ಹದಿನಾರು ಹಾಗೂ ಏಳು ತತ್ವಗಳಿಂದ ನಿನ್ನ ವಿಗ್ರಹವು ಸಂಪನ್ನವಾಗಿದೆ. ನಮಗೆ ಇಂದ್ರಜಾಲದಂತೆ ನಿನ್ನ ಸಾಕ್ಷಾತ್ಕಾರವಾಗುತ್ತದೆ. ನೀನು ಮನೋರಂಜನೆಗಾಗಿಯೇ ಲೀಲೆ ಮಾಡುತ್ತಿರುವೆ, ಇದು ನಿಶ್ಚಯವು. ನಿನ್ನ ಶಕ್ತಿಯಿಂದ ವಂಚಿತವಾದಾಗ ಯಾವುದೇ ವಸ್ತುವು ತನ್ನ ರೂಪದಲ್ಲಿ ಕಂಡುಬರುವುದಿಲ್ಲ. ನೀನೇ ಅಖಿಲ ವಿಶ್ವದಲ್ಲಿ ವ್ಯಾಪ್ತಳಾಗಿ ವಿರಾಜಿಸುತ್ತಿರುವೆ. ಮಾತೆ, ನಿನ್ನ ಶಕ್ತಿಯು ಬೇರ್ಪಟ್ಟರೆ ಜಗತ್ತಿನ ವ್ಯವಸ್ಥೆಯನ್ನು ಮಾಡುವುದರಲ್ಲಿ ಪುರುಷನಿಗೆ ಸಫಲತೆ ಸಿಗುವುದು ಅಸಂಭವವೆಂದು ಬುದ್ಧಿವಂತರು ಹೇಳುತ್ತಾರೆ. ನೀನು ನಿನ್ನ ಪ್ರಭಾವದಿಂದ ಸಂಪೂರ್ಣ ಜಗತ್ತನ್ನು ಸಂತುಷ್ಟಗೊಳಿಸುವುದರಲ್ಲಿ ಸದಾ ಸಂಲಗ್ನಳಾಗಿರುವೆ. ನಿನ್ನ ತೇಜದಿಂದಲೇ ಜಗತ್ತೆಲ್ಲವೂ ಉತ್ಪನ್ನವಾಗಿದೆ. ದೇವಿಯೇ, ಪ್ರಳಯ ಕಾಲದಲ್ಲಿ ನೀನು ಜಗತ್ತನ್ನು ಭಕ್ಷಿಸಿ ಬಿಡುವೆ. ಭಗವತಿಯೇ, ನಿನ್ನ ವೈಭವದ ಚರಿತ್ರವನ್ನು ಯಾರು ತಿಳಿಯಬಲ್ಲರು? ತಾಯೇ, ನೀನು ಮಧುಕೈಟಭರ ಹಿಡಿತದಿಂದ ನಮ್ಮನ್ನು ಬಿಡಿಸಿ ರಕ್ಷಿಸಿದೆ. ಮಣಿದ್ವೀಪಾದಿ ವಿಸ್ತೃತ ಲೋಕಗಳನ್ನು ತೋರಿಸಿದೆ. ಆ ದ್ವೀಪಗಳ ಆನಂದ ಭವನದಲ್ಲಿ ನಮ್ಮನ್ನು ತುಳು ತೇಲಾಡಿಸಿದೆ ಮತ್ತು ಅದರಿಂದ ನಾವು ಕೋಟ್ಯಾವಧಿ ಉತ್ತಮ ದೃಶ್ಯಗಳನ್ನು ನೋಡಲು ಸಫಲರಾದೆವು. ಭವಾನಿಯೇ, ಇದೆಲ್ಲವೂ ನಿನ್ನದೇ ಮಹತ್ ಕೃಪೆಯಾಗಿದೆ. ಮಾತೆಯೇ, ಶಂಕರ, ಬ್ರಹ್ಮ ಮತ್ತು ನಾನು ನಿನ್ನ ಅಚಿಂತ್ಯ ಪ್ರಭಾ ಪ್ರಭಾವದಿಂದ ಅಪರಿಚಿತರಾಗಿರುವಾಗ ಇದನ್ನು ಬಲ್ಲವರು ಬೇರೆ ಯಾರು ತಾನೇ ಇರಬಲ್ಲರು? ನೀನು ನಿರ್ಮಿಸಿದ ಭುವನಗಳೆಲ್ಲವನ್ನು ನಿನ್ನ ಈ ಶಕ್ತಿ ಸಂಪನ್ನ ನಖದರ್ಪಣದಲ್ಲಿ ನಾವು ನೋಡಿದೆವು. ದೇವಿ, ನಾವು ಈ ಲೋಕದಲ್ಲಿ ಬೇರೆಯಾದ ಬ್ರಹ್ಮ, ವಿಷ್ಣು, ಶಂಕರ ಇವರನ್ನು ನೋಡಿದೆವು. ಇವದ ಎಲ್ಲರಲ್ಲಿ ಅಂತಹದೇ ಅಸೀಮ ಶಕ್ತಿಯಿತ್ತು. ಬೇರೆ ಲೋಕಗಳಲ್ಲಿ ಇವರು ಇಲ್ಲವೇ? ದೇವಿ, ಹರಡಿಕೊಂಡಿರುವ ನಿನ್ನ ಅಚಿಂತ್ಯ ಐಶ್ವರ್ಯವನ್ನು ನಾವು ಹೇಗೆ ಬಲ್ಲೆವು? ತಾಯೇ, ನಿನ್ನ ಈ ರೂಪವು ನಿರಂತರ ನನ್ನ ಹೃದಯದಲ್ಲಿ ನೆಲೆಸಲಿ. ನನ್ನ ಮುಖದಿಂದ ನಿನ್ನ ನಾಮಕೀರ್ತನೆ ಸದಾ ಆಗುತ್ತಿರಲಿ. ನಿನ್ನ ಚರಣ ಕಮಲಗಳು ನನ್ನ ಕಣ್ಣುಗಳಿಂದ ಎಂದಿಗೂ ಮರೆಯಾಗದಿರಲಿ ಎಂದು ತಲೆಬಾಗಿ ಬೇಡುತ್ತೇನೆ. ಆರ್ಯೇ, ಇವನು ನನ್ನ ಸೇವಕ ಎಂಬ ಭಾವ ನನ್ನ ಕುರಿತು ನಿನ್ನಲ್ಲಿ ಇರಲಿ. ನಾನು ಸದಾ ನಿನ್ನನ್ನು ನನ್ನ ಸ್ವಾಮಿನಿ ಎಂದು ತಿಳಿಯುತ್ತಿರಲಿ. ಮಾತಾ ಪುತ್ರರಂತಹ ಈ ಅವ್ಯಭಿಚಾರಿಣಿ ಧಾರಣೆಯು ನಮ್ಮಿಬ್ಬರಲ್ಲಿ ಸದಾ ಇರಲಿ. ಜಗದಂಬೆ, ನೀನು ಜಗತ್ತಿನ ಸಮಸ್ತ ಪ್ರಪಂಚವನ್ನು ತಿಳಿದಿರುವೆ. ಏಕೆಂದರೆ ಎಲ್ಲ ಜ್ಞಾನಗಳ ಸೀಮೆಗಳು ನಿನ್ನಲ್ಲಿಯೇ ಕೊನೆಗೊಳ್ಳುವವು. ನಾನು ನಿನ್ನಲ್ಲಿ ಏನೆಂದು ನಿವೇದಿಸಲಿ? ಭವಾನಿಯೇ, ನಿನಗೆ ಉಚಿತವೆನಿಸಿದ್ದನ್ನೇ ಮಾಡು. ನಿನ್ನ ಇಚ್ಛೆಗನುಕೂಲವೇ ಕಾರ್ಯವಾಗಬೇಕು. ಬ್ರಹ್ಮನು ಸೃಷ್ಟಿಸುವನು, ವಿಷ್ಣು ಪಾಲಿಸುವನು, ರುದ್ರನು ಸಂಹರಿಸುವನು. ಆದರೆ ನಿನ್ನ ಇಚ್ಛೆಯಿಂದ ನಮ್ಮಲ್ಲಿ ಶಕ್ತಿಯು ಉತ್ಪನ್ನವಾದಾಗಲೇ ನಾವು ಈ ಕಾರ್ಯಗಳನ್ನು ನೆರವೇರಿಸಬಲ್ಲೆವು.
ಗಿರಿರಾಜ ನಂದಿನಿಯೇ, ನೀನು ಎಲ್ಲರ ತಾಯಿಯಾಗಿರುವೆ. ಜಗತ್ತನ್ನು ಪಾಲಿಸುವುದು, ಅದನ್ನು ನೆಲೆಯಾಗಿ ನಿಲ್ಲಿಸುವುದು ನಿನ್ನ ಸ್ವಾಭಾವಿಕ ಕಾರ್ಯವೇ ಆಗಿದೆ. ವರದಾಯಿನಿ ಭಗವತಿಯೇ, ನಿನ್ನ ಶಕ್ತಿಯಿಂದ ಸಂಪನ್ನನಾದಾಗಲೇ ಸೂರ್ಯನು ಜಗತ್ತನ್ನು ಬೆಳಗುವನು. ನೀನು ಶುದ್ಧ ಸ್ವರೂಪಳಾಗಿರುವೆ. ಈ ಜಗತ್ತೆಲ್ಲವೂ ನಿನ್ನಿಂದಲೇ ಎದ್ದು ಕಾಣುತ್ತದೆ. ನಾವು ಮೂವರು ನಿನ್ನ ಕೃಪೆಯಿಂದಲೇ ಇದ್ದೇವೆ. ನಮ್ಮ ಆವಿರ್ಭಾವ ಮತ್ತು ತಿರೋಭಾವ ಆಗುತ್ತಾ ಇದೆ. ಕೇವಲ ನೀನೇ ನಿತ್ಯಳಾಗಿರುವೆ, ಜಗಜ್ಜನನಿಯಾಗಿರುವೆ, ಪ್ರಕೃತಿ ಮತ್ತು ಸನಾತನಿ ದೇವಿಯಾಗಿರುವೆ. ಬುದ್ಧಿವಂತ ಮನುಷ್ಯರ ಬುದ್ಧಿ, ಶಕ್ತಿಶಾಲಿಗಳ ಶಕ್ತಿ ನೀನೇ ಆಗಿರುವೆ. ಕೀರ್ತಿ, ಕಾಂತಿ ಮತ್ತು ಕಮಲ ನಿನ್ನ ಹೆಸರುಗಳಾಗಿವೆ. ನೀನು ಶುದ್ಧ ಸ್ವರೂಪಳಾಗಿರುವೆ. ನಿನ್ನ ಮುಖವು ಎಂದೂ ಮಲಿನವಾಗುವುದಿಲ್ಲ. ಮುಕ್ತಿಯನ್ನು ಕೊಡುವುದು ನಿನ್ನ ಸ್ವಭಾವವೇ ಆಗಿದೆ. ಮರ್ತ್ಯಲೋಕದಲ್ಲಿ ಆವಿರ್ಭವಿಸಿದರೂ ನೀನು ಸದಾ ವಿರಕ್ತಳಾಗಿಯೇ ಇರುವೆ. ವೇದಗಳ ಮುಖ್ಯ ವಿಷಯ ಗಾಯತ್ರಿಯು ನೀನೇ ಆಗಿರುವೆ. ಸ್ವಾಹ, ಸ್ವಧಾ, ಭಗವತಿ, ಓಂ ಇವು ನಿನ್ನದೇ ರೂಪಗಳು. ದೇವತೆಗಳ ರಕ್ಷಣೆಗಾಗಿ ನೀನೇ ವೇದಶಾಸ್ತ್ರಗಳನ್ನು ನಿರ್ಮಿಸಿರುವೆ. ಪರಿಪೂರ್ಣ ಸಮುದ್ರದ ತರಂಗಗಳಂತೆ ಸಮಸ್ತ ಪ್ರಾಣಿಗಳು ಅನಿತ್ಯವಾಗಿವೆ. ಇವರೆಲ್ಲರೂ ಆಜನ್ಮ ಬ್ರಹ್ಮನ ಅಂಶದ ಅಂಶರಾಗಿದ್ದಾರೆ. ತನ್ನದಾದ ಯಾವುದೇ ಸ್ವಾರ್ಥ ಇಲ್ಲದಿದ್ದರೂ ಆ ಜೀವಿಗಳನ್ನು ಉದ್ಧರಿಸಲಿಕ್ಕಾಗಿಯೇ ನೀನು ಈ ಜಗತ್ತನ್ನು ರಚಿಸಿರುವೆ. ನಾಟ್ಯವನ್ನು ತೋರುವ ನಟನಂತೆ ನೀನು ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುತ್ತಾ ಇರುವೆ. ನಿನ್ನ ಈ ಮಹಿಮೆಯು ಎಲ್ಲರಿಗೂ ತಿಳಿದಿದೆ. ನೀನು ಮಹಾವಿದ್ಯಾ ಸ್ವರೂಪಿಣಿಯಾಗಿರುವೆ. ನಿನ್ನ ಮೂರ್ತಿಯು ಕಲ್ಯಾಣಮಯವಾಗಿದೆ. ನೀನು ಸಮಸ್ತ ಮನೋರಥಗಳನ್ನು ಪೂರ್ಣಗೊಳಿಸುವೆ. ನಾನು ಪದೇ ಪದೇ ನಿನ್ನ ಚರಣಗಳಲ್ಲಿ ತಲೆಬಾಗುವೆನು. ಬ್ರಹ್ಮದೇವರು ಹೇಳುತ್ತಾರೆ, ದೇವಾದಿದೇವ ಭಗವಾನ್ ವಿಷ್ಣುವು ಹೀಗೆ ಸ್ತುತಿಸಿ ಸುಮ್ಮನಾದನು. ಆಗ ಮಹಾನುಭಾವ ಶಂಕರನು ನಮ್ರತೆಯಿಂದ ಯೋಗಮಾಯೆಯ ಎದುರಿಗೆ ನಿಂತು ಹೇಳತೊಡಗಿದನು. ದೇವಿ, ಮಹಾನುಭಾವ ವಿಷ್ಣು ನಿನ್ನಿಂದಲೇ ಪ್ರಕಟನಾಗಿರುವಾಗ ಅನಂತರ ಹುಟ್ಟಿದ ಬ್ರಹ್ಮನು ನಿನ್ನ ಬಾಲಕನೇ ಆದನು. ಹಾಗಿರುವಾಗ ತಮೋಗುಣಿ ಲೀಲೆಯನ್ನು ಮಾಡುವ ಶಂಕರನಾದ ನಾನು ನಿನ್ನ ಸಂತಾನವೇ ಆದೆನು. ಅರ್ಥಾತ್ ನನ್ನನ್ನು ಉತ್ಪನ್ನಗೊಳಿಸುವವಳು ನೀನೇ. ಶಿವೆಯೇ, ಸಂಪೂರ್ಣ ಜಗತ್ತನ್ನು ಸೃಷ್ಟಿಸುವುದರಲ್ಲಿ ನೀನು ಬಹಳ ಚತುರಳಾಗಿರುವೆ. ಮಾತೆ, ಪೃಥ್ವಿ, ಜಲ, ಪವನ, ಆಕಾಶ, ಅಗ್ನಿ, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳು, ಬುದ್ಧಿ, ಮನ, ಅಹಂಕಾರ ಇವೆಲ್ಲವೂ ನೀನೇ ಆಗಿರುವೆ. ಈ ಚರಾಚರ ಜಗತ್ತನ್ನು ನೀನೇ ನಿರ್ಮಿಸಿರುವೆ.
ಬಳಿಕ ಬ್ರಹ್ಮ, ವಿಷ್ಣು, ಶಂಕರ ಇವರು ಮೂವರು ಇದನ್ನು ಅಲಂಕರಿಸುವುದರಲ್ಲಿ ವ್ಯಸ್ತರಾಗಿರುತ್ತಾರೆ. ತಾಯೇ, ಪೃಥ್ವಿ, ಆಪ್, ತೇಜ, ವಾಯು, ಆಕಾಶ ಈ ಐದು ಸಗುಣ ತತ್ವಗಳಿಂದ ಜಗತ್ತು ತಾನಾಗಿಯೇ ಉತ್ಪನ್ನವಾಗಬಲ್ಲದು ಎಂದು ಹೇಳಿದರೆ ಈ ಐದು ತತ್ವಗಳು ನಿನ್ನ ಕಲೆಯೇ ಆಗಿವೆ. ನಿನ್ನಿಂದ ಬೇರೆಯಾಗಿ ಈ ತತ್ವಗಳ ಅಭಿವ್ಯಕ್ತಿ ಹೇಗೆ ಆಗಬಲ್ಲದು? ಮಾತೆ, ಬ್ರಹ್ಮ, ವಿಷ್ಣು, ಮಹೇಶ ಇವರ ರೂಪಗಳನ್ನು ಧರಿಸಿ ನೀನೇ ಜಗತ್ತನ್ನು ರಚಿಸುತ್ತೀಯೆ. ಆದ್ದರಿಂದ ಸಮಸ್ತ ಚರಾಚರ ಜಗತ್ತು ನಿನ್ನದೇ ರೂಪವಾಗಿದೆ. ನೀನು ಬಗೆ ಬಗೆಯ ಪಾತ್ರಗಳನ್ನು ಧರಿಸಿ ಕುತೂಹಲದಿಂದ ತನ್ನ ಇಚ್ಛೆಗನುಸಾರ ಕ್ರೀಡೆಯನ್ನಾಡಿ ಶಾಂತಳಾಗುವೆ. ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಸಂಹಾರದಲ್ಲಿ ನಿನ್ನ ಗುಣಗಳೇ ಸದಾ ಸಮರ್ಥವಾಗಿವೆ. ಅದೇ ಮೂರು ಗುಣಗಳಿಂದ ಬ್ರಹ್ಮ, ವಿಷ್ಣು, ಶಂಕರ ನಾವು ಉತ್ಪನ್ನರಾಗಿ ನಿಯಮಾನುಸಾರವಾಗಿ ಕಾರ್ಯದಲ್ಲಿ ತತ್ಪರರಾಗಿರುತ್ತೇವೆ. ಜಗತ್ತಿನ ಕಾರ್ಯವನ್ನು ನಡೆಸುವ ಮೂರು ದೇವತೆಗಳಾದ ನಾವು ನಿನ್ನದೇ ರೂಪವಾಗಿದ್ದೇವೆ. ಆದ್ದರಿಂದ ಎಲ್ಲದರ ಕಾರಣ ನೀನೇ ಎಂದು ಸಿದ್ಧವಾಯಿತು. ನಾನು, ಬ್ರಹ್ಮ, ವಿಷ್ಣು ವಿಮಾನವನ್ನು ಹತ್ತಿಕೊಂಡು ಹೋಗುತ್ತಿದ್ದೆವು. ನಮಗೆ ದಾರಿಯಲ್ಲಿ ಹೊಸ ಹೊಸ ಜಗತ್ತುಗಳು ಕಂಡುಬಂದವು. ಭವಾನಿಯೇ, ಅವನ್ನು ಯಾರು ತಾನೇ ನಿರ್ಮಿಸಿದರು ಹೇಳು? ಜಗದಂಬಿಕೆ, ನೀನು ನಿನ್ನ ಕಲೆಗಳಿಂದ ಈ ಜಗತ್ತಿನ ಸೃಷ್ಟಿ ಮತ್ತು ಸಂರಕ್ಷಣೆಯಲ್ಲಿ ಸಂಲಗ್ನ ಸಂಲಗ್ನ ಆಗಿ ಸಂಲಗ್ನಳಾಗಿರುವೆ. ಕಲ್ಯಾಣಮಯೇ ಮಾತೆ, ನಿನ್ನ ಚರಣ ಕಮಲಗಳಲ್ಲದೆ ಮೂರು ಲೋಕಗಳಲ್ಲಿ ನನಗೆ ಇಷ್ಟವಾದ ಯಾವ ಪದಾರ್ಥವೂ ಇಲ್ಲ. ನಿನ್ನ ಚರಣಗಳ ಉಪಾಸನೆಯನ್ನು ಬಿಟ್ಟು ಭೂಮಂಡಲದ ನಿಷ್ಕಂಟಕ ರಾಜ್ಯವನ್ನು ಬಯಸುವವನು ಯಾರಿದ್ದಾನೆ? ನಿನ್ನ ಪಾದ ಪದ್ಮಗಳ ಸನ್ನಿಧಿ ದೊರೆಯದೆ ಒಂದು ಗಳಿಗೆ ಯುಗದಂತೆ ಕಾಣುತ್ತದೆ. ತಾಯೇ, ನಿನ್ನ ಚರಣ ಕಮಲಗಳ ಉಪಾಸನೆಯನ್ನು ಮಾಡದೆ ತಪಸ್ಸಿನಲ್ಲಿ ತೊಡಗಿರುವ ಪುಣ್ಯಾತ್ಮ ಮುನಿಯನ್ನು ಭಾಗ್ಯವಿಧಾತ ಬ್ರಹ್ಮನು ಮೋಸಗೊಳಿಸಿರುವನು. ತಪಸ್ಸು ರೂಪಿ ಧನವಿದ್ದರೂ ಮೋಕ್ಷದಿಂದ ವಂಚಿತನಾದ ಕಾರಣ ಅವನ ಸೋಲು ಎಂದೇ ತಿಳಿಯಬೇಕು. ಜನ್ಮರಹಿತಳಾದ ಮಾತೆ, ನಿನ್ನ ಚರಣ ಕಮಲಗಳ ಧೂಳಿಯನ್ನು ಸೇವಿಸಿ ಎಷ್ಟು ಬೇಗನೆ ಈ ಸಂಸಾರ ಸಾಗರದಿಂದ ಉದ್ಧಾರವಾಗುವನು ಅಷ್ಟು ಬೇಗ ತಪಸ್ಸು, ಇಂದ್ರಿಯ ಇಂದ್ರಿಯ ಸಂಯಮ, ಧ್ಯಾನ ಅಥವಾ ವಿಹಿತ ಜ್ಞಾನಗಳಿಂದ ಯಜ್ಞಗಳಿಂದ ಆಗುವ ಸಂಭವವಿಲ್ಲ. ದೇವಿ, ದಯಮಾಡಿ ನನಗೆ ಪವಿತ್ರ ನವಾರ್ಣವ ಮಂತ್ರದ ಉಪದೇಶವನ್ನು ಕೊಡು. ಆ ಅದ್ಭುತ, ಅತ್ಯಂತ ವಿಸ್ತೃತ ಹಾಗೂ ಸರ್ವೋತ್ತಮ ಮಂತ್ರವನ್ನು ಜಪಿಸುತ್ತಾ ಸುಖಿಯಾಗುವೆನು. ಬ್ರಹ್ಮದೇವರು ಹೇಳುತ್ತಾರೆ, ಅದ್ಭುತ ತೇಜಸ್ವಿ ಭಗವಾನ್ ಶಂಕರನು ಹೀಗೆ ಸ್ತುತಿಸಿದಾಗ ಭಗವತಿ ಜಗದಂಬೆಯು ನವಾರ್ಣ ಮಂತ್ರವನ್ನು ಸ್ಪಷ್ಟವಾಗಿ ಉಚ್ಚರಿಸಿದಳು. ಅದನ್ನು ಕೇಳಿ ಮಹಾದೇವನಿಗೆ ಅಪಾರ ಹರ್ಷವಾಯಿತು. ಭಗವತಿಯ ಚರಣಗಳಲ್ಲಿ ಮಸ್ತಕವನ್ನು ಬಾಗಿ ಅವನು ಕುಳಿತುಕೊಂಡನು. ಕಾಮನೆಯನ್ನು ಪೂರ್ಣಗೊಳಿಸುವ ಹಾಗೂ ಮೋಕ್ಷದಾಯಕ ಆ ನವಾಕ್ಷರ ಮಂತ್ರದ ಜಪವನ್ನು ಪ್ರಾರಂಭಿಸಿದನು. ಬೀಜ ಮಂತ್ರದೊಂದಿಗೆ ಉತ್ತಮ ರೀತಿಯಿಂದ ಉಚ್ಚರಿಸುತ್ತಾ ಅವನು ಜಪ ಮಾಡತೊಡಗಿದನು. ಜಗತ್ತಿನ ಕಲ್ಯಾಣ ಮಾಡುವ ಭಗವಾನ್ ಶಂಕರನು ಹೀಗೆ ಮಾಡುತ್ತಿರುವುದನ್ನು ನೋಡಿ ನಾನು ಮಹಾಮಾಯ ಜಗದಂಬಿಕೆಯ ಚರಣಗಳಲ್ಲಿ ಬಿದ್ದು ಹೇಳಿದೆ, ಮಾತೆಯೇ, ಅಖಿಲ ಜಗತ್ತನ್ನು ಸೃಷ್ಟಿಸುವ ನೀನು ಶುದ್ಧ ಸ್ವರೂಪಳಾಗಿರುವೆ. ವೇದಗಳು ನಿನ್ನ ಈ ರೂಪವನ್ನು ಕಲ್ಪಿಸುವುದಕ್ಕೆ ಅಕುಶಲರಾಗಿವೆ ಎಂಬ ಮಾತಿಲ್ಲ. ಆದರೆ ಅವು ಸಾಧಾರಣ ಕಾರ್ಯದಲ್ಲಿ ನಿನ್ನನ್ನು ಪ್ರಯೋಗಿಸಲು ಬಯಸುವುದಿಲ್ಲ. ಎಲ್ಲ ಯಜ್ಞಗಳಲ್ಲಿ ನಿನ್ನ ಸ್ವಾಹ ಎಂಬ ನಾಮದ ಉಚ್ಚಾರವೇ ಮಾಡಲಾಗುತ್ತದೆ. ಮೂರು ಲೋಕಗಳಲ್ಲಿ ನೀನು ತಿಳಿಯದಿರುವ ಯಾವ ವಸ್ತುವೂ ಇಲ್ಲ. ಇಡೀ ಬ್ರಹ್ಮಾಂಡವನ್ನು ರಚಿಸುವವನು ಕೇವಲ ನಾನೇ ಆಗಿದ್ದೇನೆ. ನಾನಲ್ಲದೆ ಮೂರು ಲೋಕಗಳಲ್ಲಿ ಶಕ್ತಿಶಾಲಿಯಾದವನು ಬೇರೆ ಯಾರೂ ಇಲ್ಲ. ನಾನು ನಿಸ್ಸಂದೇಹವಾಗಿ ಧನ್ಯವಾದಕ್ಕೆ ಪಾತ್ರನಾಗಿದ್ದೇನೆ. ಏಕೆಂದರೆ ನಾನು ಸರ್ವೋಪರಿ ಬ್ರಹ್ಮ ಎಂದು ಆಗಿರುವೆನು. ಇದು ನನ್ನ ಅಭಿಮಾನವಾಗಿದೆ. ಇಂದು ನಾನು ನಿನ್ನ ಚರಣ ಕಮಲಗಳ ಧೂಳನ್ನು ಪಡೆದು ವಾಸ್ತವವಾಗಿ ಧನ್ಯನಾದೆನು. ನಿನ್ನ ಕೃಪೆಯಿಂದಲೇ ನನಗೆ ಯಥಾರ್ಥ ಜ್ಞಾನ ದೊರೆಯಿತು. ಸಂಸಾರದ ಭಯವನ್ನು ದೂರಗೊಳಿಸಲು ನೀನು ಬಹಳ ನಿಪುಣೆಯಾಗಿರುವೆ. ಮುಕ್ತಿ ಕೊಡುವುದು ನಿನ್ನ ಸ್ವಭಾವವೇ ಆಗಿದೆ. ನಾನು ನಿನ್ನ ಆಜ್ಞಾಕಾರಿ ಸೇವಕನಾಗಿರುವೆನು. ಇದು ಖಂಡಿತವಾಗಿ ನಿಶ್ಚಯ ನಿಶ್ಚಿತವಾಗಿದೆ. ಈಗ ನನ್ನನ್ನು ರಕ್ಷಿಸು. ನಿನ್ನ ಪಾವನ ಚರಿತ್ರೆಯನ್ನು ಪೂರ್ಣವಾಗಿ ತಿಳಿಯದವರೇ ನನ್ನನ್ನು ಪ್ರಭು ಎಂದು ಹೇಳುತ್ತಾರೆ. ನಿನ್ನ ಪ್ರಭಾವವನ್ನು ತಿಳಿಯದ ಜನರೇ ಸ್ವರ್ಗ ಕಾಮನೆಯಿಂದ ಯಥೇಷ್ಟ ಯಜ್ಞದಲ್ಲಿ ತೊಡಗಿರುತ್ತಾರೆ. ಜಗತ್ತಿನ ಸೃಜನ ಲೀಲೆಯನ್ನು ಮಾಡಲೆಂದೇ ಬ್ರಹ್ಮನಾದ ನನ್ನನ್ನು ವಿಯುಕ್ತಗೊಳಿಸಿ ನನ್ನಿಂದ ಅಂಡಜ, ಪಿಂಡಜ, ಸ್ವೇದಜ ಮತ್ತು ಉದ್ಭಿಜ್ಯ ಈ ನಾಲ್ಕು ಪ್ರಕಾರದ ಪ್ರಾಣಿಗಳನ್ನು ನಿರ್ಮಿಸಿದೆ. ಆದಿಮಾಯೆಯೇ, ಇದೆಲ್ಲ ಭೇದಗಳನ್ನು ನಾನು ಮಾತ್ರ ತಿಳಿದಿರುವೆನು, ಬೇರೆ ಯಾರೂ ತಿಳಿಯಲಾರರು. ನನ್ನ ಅಹಂಕಾರ ಜನ್ಯ ಅಪರಾಧವನ್ನು ಕ್ಷಮಿಸುವ ಕೃಪೆ ಮಾಡು. ಎಂಟು ಪ್ರಕಾರದ ಯೋಗ ಮಾರ್ಗದಲ್ಲಿ ತತ್ಪರರಾಗಿ ಸಮಾಧಿಯಲ್ಲಿ ಸ್ಥಿತರಾಗಿ ಬಳಲಿಕೆ ಲೆಕ್ಕಿಸದೆ ಪ್ರಯತ್ನ ಮಾಡುವವರ ಬುದ್ಧಿಯು ಕುಂಠಿತವಾಗಿದೆ. ಮಾತೆ, ಎಂದಾದರೂ ಯಾವುದೇ ನಿಮಿತ್ತದಿಂದ ನಿನ್ನ ನಾಮವನ್ನು ಉಚ್ಚ ಉಚ್ಚರಿಸಲ್ಪಟ್ಟರೆ ಅದರಿಂದ ಮುಕ್ತಿಯು ಸುಲಭವಾಗುತ್ತದೆ. ಇದನ್ನು ಅವರು ತಿಳಿಯುವುದೇ ಇಲ್ಲ. ವಿಷ್ಣು ಮತ್ತು ಶಂಕರ ಪ್ರಭೃತಿಗಳು ಆದಿಪುರುಷರಾಗಿದ್ದಾರೆ. ವಿಷ್ಣು, ಶಂಕರ ಮೊದಲಾದವರು ನಿನ್ನ ಸರ್ವೋತ್ತಮ ರಹಸ್ಯವನ್ನು ತಿಳಿಯುತ್ತಾರೆ ಮತ್ತು ಅವರಿಗೆ ಅದರ ಅನುಭವವೂ ಇದೆ. ಅವರು ನಿನ್ನ ಶಿವೆ, ಅಂಬಿಕೆ, ಶಕ್ತಿ ಮತ್ತು ಈಶಾನಿ ಮೊದಲಾದ ಪಾವನ ನಾಮಗಳನ್ನು ಅರಕ್ಷಣವೂ ತ್ಯಜಿಸುವುದಿಲ್ಲ.
ನೀನು ವಿಶ್ವದ ನಿರ್ಮಾಣ ಮಾಡುತ್ತಿರಲಿಲ್ಲವೇನು? ಅವಶ್ಯವಾಗಿ ಮಾಡುತ್ತಿದ್ದೆ. ಏಕೆಂದರೆ ನಿನ್ನ ದೃಷ್ಟಿಯು ಬೀಳುತ್ತಲೇ ನಾಲ್ಕು ಪ್ರಕಾರದ ಪ್ರಾಣಿಗಳು ಜಗತ್ತಿನಲ್ಲಿ ಉತ್ಪನ್ನರಾಗಬಲ್ಲವು. ಸೃಷ್ಟಿಯ ಆದಿಯಲ್ಲಿ ಕೇವಲ ವಿನೋದಕ್ಕಾಗಿಯೇ ನೀನು ಬ್ರಹ್ಮನಾದ ನನ್ನನ್ನು ಉಂಟು ಮಾಡಿ ಈ ಸೃಜನ ಕಾರ್ಯವನ್ನು ಮಾಡಿಸುತ್ತೀಯೇ. ನಿನ್ನ ಉತ್ಪತ್ತಿ ಎಲ್ಲಿ ಆಯಿತು? ಈ ಪ್ರಸಂಗವನ್ನು ನೋಡಿಲ್ಲ, ಕೇಳಿಲ್ಲ. ನಿನ್ನ ಉತ್ಪತ್ತಿಯು ಹೇಗೆ ಆಯಿತು? ಅದನ್ನು ಯಾರೂ ತಿಳಿಯಲಾರರು. ನಿನ್ನ ರಹಸ್ಯದ ಪರಿಚಿತರಾಗಿರುವವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಭವಾನಿಯೇ, ನೀನು ಏಕವಾಗಿರುವೆ, ಆದ್ಯಾಶಕ್ತಿಯಾಗಿರುವೆ ಎಂದು ಸ್ವತಂತ್ರ ವೇದಗಳು ನಿನ್ನ ಜ್ಞಾನವನ್ನು ಹೀಗೆ ಮಾಡಿಸಿರುವವು. ಮಾತೆ, ನಿನ್ನ ಸಂಪರ್ಕದಿಂದಲೇ ಬ್ರಹ್ಮನಾದ ನಾನು ಸೃಷ್ಟಿ ಮಾಡುವುದರಲ್ಲಿ, ವಿಷ್ಣುವು ಪಾಲಿಸುವುದರಲ್ಲಿ, ಶಂಕರನು ಸಂಹಾರ ಮಾಡುವುದರಲ್ಲಿ ನಿರತರಾಗಿದ್ದೇವೆ. ಇಂದು ನಿನ್ನಿಂದ ಬೇರ್ಪಟ್ಟರೆ ನಮ್ಮೆಲ್ಲರ ಶಕ್ತಿಯು ಕುಂಠಿತವಾಗುವುದು. ನಿನ್ನ ಲೀಲೆಯು ಬಹಳ ವಿಚಿತ್ರವಾಗಿದೆ. ಅಲ್ಪಜ್ಞ ಪುರುಷರು ಈ ವಿಷಯದಲ್ಲಿ ವಿವಾದ ಮಾಡುತ್ತಾ ಕುಳಿತಿರುತ್ತಾರೆ. ನಿನ್ನ ವಿನೋದಪೂರ್ಣ ಲೀಲೆಯಿಂದ ಮೋಹಿತನಾಗದವನು ಯಾರಿದ್ದಾನೆ? ಆದಿದೇವ ಭಗವಾನ್ ವಿಷ್ಣು ಅಕರ್ತ ಆಗಿದ್ದಾನೆ. ಅವನ ಗುಣಗಳು ಸ್ಪಷ್ಟವಾಗಿವೆ. ಅವನಿಗೆ ಯಾವುದೇ ಇಚ್ಛೆಯಿಲ್ಲ, ಯಾವುದೇ ಉಪಾಧಿಗಳಿಲ್ಲ. ಅವನು ಸದಾ ಕಲಾಶೂನ್ಯ ಹಾಗೂ ಸರ್ವ ಸಮರ್ಥನಾಗಿದ್ದಾನೆ. ಹೀಗಿದ್ದರೂ ನಿನ್ನ ವಿಸ್ತಾರವಾದ ಲೀಲೆಯನ್ನು ನೋಡುವುದರಲ್ಲಿ ಸಂಲಗ್ನನಾಗಿರುತ್ತಾನೆ ಎಂದು ಶಾಸ್ತ್ರಗಳ ಉಕ್ತಿಯಾಗಿದೆ. ಈ ಮೂರ್ತ ಮತ್ತು ಅಮೂರ್ತ ಜಗತ್ತಿನ ಆಧಾರ ನಿನಗಿಂತ ಮೊದಲು ಬೇರೆ ಇನ್ನೊಬ್ಬ ಪುರುಷನೂ ಇರಲಿಲ್ಲ, ಯಾರೇ ಮೂರನೆಯವನೂ ಇಲ್ಲ. ಏಕಮೇವ ದ್ವಿತೀಯಂ ಬ್ರಹ್ಮ ಈ ವೇದವಚನವನ್ನು ವ್ಯರ್ಥವೆಂದು ಹೇಳಲಾಗುವುದಿಲ್ಲ. ಮತ್ತು ಇತ್ತ ಅನುಭವದಲ್ಲಿ ಇನ್ನೊಂದು ಮಾತು ಹೇಳುತ್ತದೆ. ಈ ಪ್ರಕಾರ ವೇದವಾಕ್ಯದಲ್ಲಿ ಮತ್ತು ಅನುಭವದಲ್ಲಿ ಅತ್ಯಂತ ವಿರೋಧ ಉಂಟಾಗುತ್ತಿದೆ. ವೇದವು ಏಕಮೇವ ದ್ವಿತೀಯಂ ಬ್ರಹ್ಮ ಎಂದು ಹೇಳುತ್ತದೆಯಾದರೆ ಆ ಆತ್ಮಸ್ವರೂಪ ನೀನೇ ಅಲ್ಲದೆ ಬೇರೆ ಯಾವನಾದರೂ ಪುರುಷನಿರುವನೇ? ಈ ನನ್ನ ಸಂದೇಹವನ್ನು ದೂರ ಮಾಡುವ ಕೃಪೆ ಮಾಡು. ಯಾವುದೇ ಮಹತ್ ಪುಣ್ಯದ ಪ್ರಭಾವದಿಂದಲೇ ನನಗೆ ನಿನ್ನ ಚರಣಗಳ ಸೇವೆ ಸುಲಭವಾಯಿತು. ನೀನು ಸ್ತ್ರೀಯಾಗಿರುವೆಯೋ ಪುರುಷನೋ? ಈ ರಹಸ್ಯವನ್ನು ನನಗೆ ವಿಶದವಾಗಿ ತಿಳಿಸುವ ದಯಮಾಡು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.